ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಿರಂತರವಾಗಿ ಬೆಳೆಯುತ್ತಿರುವ ಕೃಷಿ ಕ್ಷೇತ್ರ ಹಲವು ವಿಸ್ಮಯಕಾರಿ ಸಮಸ್ಯೆಗಳನ್ನು ಸಹ ಎದುರಿಸುತ್ತಿದೆ. ಅವುಗಳಲ್ಲಿ ಇತ್ತೀಚೆಗೆ ಉಲ್ಬಣವಾಗುತ್ತಿರುವ ಆಫ್ರಿಕನ್ ದೈತ್ಯ ಬಸವನ ಹುಳುವಿನ ಬಾಧೆ ಕೃಷಿಕರ ನಿದ್ದೆಗೆಡಿಸಿದೆ. ಮೂಲತಃ ವಿದೇಶಿ ಮೂಲದ ಈ ಹುಳು ಹಲವು ಕೃಷಿ ಬೆಳೆಗಳನ್ನು, ಅದರಲ್ಲೂ ಸಸ್ಯಗಳ ಚಿಗುರು, ಮೃದುವಾದ ಭಾಗಗಳನ್ನು ತಿಂದು ನಾಶಪಡಿಸುತ್ತಿದ್ದು, ಇವುಗಳ ನಿರ್ವಹಣೆ ಕೃಷಿಕರಿಗೆ ಸವಾಲಾಗಿ ಪರಿಣಮಿಸಿದೆ.
ಬಸವನ ಹುಳು ಶಂಖದ ಜಾತಿಗೆ ಸೇರಿದಂಥ ಒಂದು ಹುಳು. ಈ ಒಂದು ಹುಳು ಇದನ್ನು ಭಾರತ ದೇಶಕ್ಕೆ ಡಬ್ಲ್ಯೂ ಎಚ್ ಬೆನ್ಚನ್ ಎಂಬ ಒಬ್ಬ ವ್ಯಕ್ತಿ ಆಹಾರಕ್ಕೋಸ್ಕರ ಅವನು ಭಾರತ ದೇಶಕ್ಕೆ ತಂದಂಥದ್ದು. ಇದನ್ನು ಎಲ್ಲಿ ಬಿಟ್ಟರು ಅದೇನಾಯಿತು, ಕ್ರಮೇಣವಾಗಿ ಹರಡ್ಕೊಂಡು ಅಕ್ಕಪಕ್ಕ ಇದ್ದಂಥ ಬೆಳೆ ಇರ್ಬೋದು, ಕಳೆ ಇರ್ಬೋದು, ಯಾವುದೇ ಮರದ ತೊಗಟೆ, ಚಿಗುರು ಇದನ್ನು ತಿನ್ಕೊಂಡು ಬದುಕಕ್ಕೆ ಪ್ರಾರಂಭ ಆಯಿತು. ಇದು ಎಷ್ಟರ ಮಟ್ಟಿಗೆ ಇದು ಹರಡ್ತು ಅಂತಂದರೆ, ಇದು ಇದನ್ನು ನಾವು ಇದು ಇದೊಂದು ಪೀಡೆ ಅಂತ ಅದನ್ನು ಪರಿಗಣಿಸಿರಲಿಲ್ಲ. ನಂತರ ಇದನ್ನು ಅದರ ಒಂದು ಬಾಧೆ ನೋಡಿದಾಗ ಗೊತ್ತಾಯಿತು ಇದು ಒಂದು ಕೊಟ್ಟು ಪೀಡೆ ಅಂತ ಅಂದ್ಬಿಟ್ಟು.
ಸುಮಾರು ಎಂಟುನೂರರಿಂದ ಸಾವಿರದ ಇನ್ನೂರು ಮೊಟ್ಟೆ ಇಡುವ ಶಕ್ತಿಯುಳ್ಳ ಈ ಹುಳು ಒಂದೆಡೆ ವೇಗವಾಗಿ ವೃದ್ಧಿಯಾಗುವ ಮೂಲಕ ಬೆಳೆಗಳ ಮೇಲೆ ತೀವ್ರ ರೀತಿಯ ಪರಿಣಾಮ ಉಂಟು ಮಾಡುತ್ತಿದ್ದರೆ, ಇನ್ನೊಂದೆಡೆ ಸ್ವಭಾವತಃ ಸಂಜೆ ಹೆಚ್ಚಿನ ಚಟುವಟಿಕೆ ಹೊಂದುವ ಮೂಲಕ ಕೃಷಿಕರ ಕಣ್ಣು ತಪ್ಪಿಸಿ ನಷ್ಟ ಉಂಟು ಮಾಡುತ್ತಿವೆ.
ಇದರ ಒಂದು ಜೀವನ ಚಕ್ರವನ್ನು ನೋಡಿದಾಗ ಇದು ಸುಮಾರು ಎಂಟುನೂರಿಂದ ಸಾವಿರದ ಇನ್ನೂರು ಮೊಟ್ಟೆ ನೀಡ್ತದೆ. ಹತ್ತರಿಂದ ಹನ್ನೆರಡು ತಿಂಗಳು ಒಂದು ಪ್ರೌಢಾವಸ್ಥೆಯನ್ನು ಹೊಂದಿ ನಂತರ ಅದು ಬೆಳವಣಿಗೆ ಹೊಂದಿ, ಇದರ ಒಂದು ವಿಶೇಷತೆ ಏನಪ್ಪ ಅಂತಂದರೆ ಇದು ದ್ವಿಲಿಂಗವನ್ನು ಹೊಂದಿದೆ. ದ್ವಿಲಿಂಗ ಅಂತಂದರೆ ಗಂಡು ಮತ್ತು ಹೆಣ್ಣಿನ ಜನಾಂಗಗಳು ಒಂದರಲ್ಲೇ ಇರ್ತದೆ. ಆದರೂ ಕೂಡ ಒಂದಕ್ಕೊಂದು ತಲೆ ಕೆಳಗಾಗಿ ಅಂಟ್ಕೊಂಡು ಒಂದು ಪ ಒಂದು ಕ್ರಾಸ್ ಫರ್ಟಿಲೈಸೇಷನನ್ನು ಮಾಡಿದ ಸಂದರ್ಭದಲ್ಲಿ ಅವು ಎರಡೂ ಕೂಡ ಗರ್ಭವನ್ನು ಧರಿಸ್ತವೆ. ಎರಡೂ ಗರ್ಭ ಧರಿಸಾದ ನಂತರ ಮೊಟ್ಟೆ ನೀಡಲಿಕ್ಕೆ ಪ್ರಾರಂಭ ಆಗ್ತದೆ. ಇದು ಎಲ್ಲೆಲ್ಲಿ ಅಡುಗೆ ಕುಳ್ತದೆ ಅಂತಂದರೆ ಈ ಕಸ ಕಡ್ಡಿ, ಮತ್ತು ಎಲ್ಲೆಲ್ಲಿ ಸಂದಿಗೊಂದಿ ಇರ್ಬೋದು, ಮರದ ಕಾಂಡದ ಮೇಲೆ ಇರ್ಬೋದು, ಮತ್ತು ಎಲ್ಲೆಲ್ಲಿ ಒಂದು ಕಸವನ್ನು ಹಾಕಿರ್ತಾರೆ, ಮರದ ದಿಮ್ಮಿಗಳು ಹಾಕಿರ್ತಾರೆ, ಅದ್ರ ಒಳಗಡೆ ಹೋಗಿ ಅದು ಔತ್ಕೊಳ್ತದೆ. ಇದರ ಚಟುವಟಿಕೆ ಏನಿದ್ದರೂ ಸಂಜೆ ಹೊತ್ತು, ಸಂಜೆ ಐದೂವರೆಯಿಂದ ಆರು ಗಂಟೆ ನಂತರ ಎಲ್ಲೆಲ್ಲಿ ಔತ್ಕೊಂಡಿರ್ತದೆ ಅಂಥ ಜಾಗದಿಂದ ಹೊರಗಡೆ ಬಂದು ಅಕ್ಕಪಕ್ಕದಲ್ಲಿರುವಂತಹ ಯಾವುದೇ ಬೆಳೆ ಇರ್ಬೋದು, ಮುಖ್ಯವಾಗಿ ಇದು ಕುಡಿ ಭಾಗ, ಮೃದುವಾದ ತೊಗಟೆ ಇದನ್ನು ತಿಂದು ಮತ್ತು ಕೆಲವು ಸಂದರ್ಭದಲ್ಲಿ ಹೂವು ಇದನ್ನೆಲ್ಲ ತಿಂದು ಜೀವಿಸ್ತದೆ. ಬೆಳಗ್ಗೆ ಹೊತ್ತು ನೋಡಿದ್ರೆ ಎಲ್ಲೂ ಕೂಡ ಇದು ಕಾಣೋದಿಲ್ಲ.
ಈ ಹುಳುಗಳ ತೀವ್ರ ಬಾಧೆಯನ್ನು ಅಧ್ಯಯನ ಮಾಡಿ ಹಾಸನದ ಕೃಷಿ ವಿಜ್ಞಾನ ಕೇಂದ್ರ ರೈತರ ಮಟ್ಟದಲ್ಲೇ ರಾಸಾಯನಿಕಗಳನ್ನು ಬಳಸಿ ಸಿದ್ಧಪಡಿಸಬಹುದಾದ ನಿರ್ವಹಣಾ ಕ್ರಮವನ್ನು ಅಭಿವೃದ್ಧಿಪಡಿಸಿದ್ದು, ಇದು ಹೆಚ್ಚು ಪರಿಣಾಮಕಾರಿಯಾಗಿ ಕಂಡುಬಂದಿದೆ.
ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಒಂದು ತಂತ್ರಜ್ಞಾನವನ್ನು ನಾವು ಕಂಡುಹಿಡಿದು ಏನಪ್ಪ ಅಂತಂದರೆ ವಿಷ ಆಹಾರವನ್ನು ತಯಾರು ಮಾಡುವಂಥ ವಿಧಾನ. ವಿಷ ಆಹಾರ ಅಂತಂದರೆ ಒಂದು ಹತ್ತು ಕೆ ಜಿ ಈ ಪಾಲಿಶ್ ತೌಡಿಗೆ ಒಂದು ನಾಲ್ಕು ಕೆ ಜಿ ಬೆಲ್ಲ, ಈ ನಾಲ್ಕು ಕೆ ಜಿ ಬೆಲ್ಲವನ್ನು ಒಂದು ನಾಲ್ಕು ಲೀಟರ್ ನೀರಲ್ಲಿ ಕರಗಿಸ್ಬಿಟ್ಟು ಈ ಒಂದು ಪಾಕವನ್ನು ಹತ್ತು ಕೆ ಜಿ ಪಾಲಿಶ್ ತೌಡಿಗೆ ನಾವು ಮಿಶ್ರ ಮಾಡಿ ಒಂದು ಒಂದೂವರೆ ದಿನ ಇದನ್ನು ಗೋಣಿ ಚೀಲದಲ್ಲಿ, ಅದು ಗೋಣಿ ಚೀಲಕ್ಕಿಂತ ಪ್ಲಾಸ್ಟಿಕ್ ಚೀಲ ಒಳ್ಳೆಯದು, ಅದರಲ್ಲಿ ಹಾಕ್ಬಿಟ್ಟು ಬಾಯಿ ಕಟ್ಟಿಟ್ಬಿಟ್ರೆ ಒಳಗಡೆಯಿಂದ ಹುಳಿ ಬಂದಿರ್ತದೆ. ಒಂದೂವರೆ ದಿನ ಆದ ನಂತರ ಮಾರನೇ ದಿನ ಸಂಜೆ ಐದರಿಂದ ಆರು ಗಂಟೆ ಸಮಯದಲ್ಲಿ ಇದನ್ನು ಪ್ಲಾಸ್ಟಿಕ್ ಒಂದು ಹಾಳೆ ಮೇಲೆ ಸುರ್ಕೊಂಡು, ಮತ್ತು ಕೈಗೆ ಕಂಪಲ್ಸರಿ ಪ್ರಮುಖವಾಗಿ ಏನು ಹ್ಯಾಂಡ್ ಗ್ಲೌಸ್ ಏನು ಬರ್ತವೆ, ಕೈ ಚೀಲಗಳೇನು ಬರ್ತವೆ ಪ್ಲಾಸ್ಟಿಕ್ನವು, ಅದನ್ನು ಹಾಕಬೇಕು. ಮುಖಕ್ಕೆ ಒಂದು ಮಾಸ್ಕ್ ಬರ್ತದೆ, ಅದನ್ನು ಹಾಕಬೇಕು. ಇದನ್ನು ಹಾಕ್ಕೊಂಡು ಮಿಥಾಮಿಲ್ ನಲವತ್ತು ಎಸ್ ಪಿ ಎಂಬ ಒಂದು ಕೀಟನಾಶಕವನ್ನು ನೂರು ಗ್ರಾಮ್ನಷ್ಟು, ಅಂದರೆ ಒಂದು ಕೆ ಜಿ ಪಾಲಿಶ್ ತೌಡಿಗೆ ಹತ್ತು ಗ್ರಾಮ್ ಲೆಕ್ಕದಲ್ಲಿ ಇದನ್ನು ನಾವು ನೂರು ಗ್ರಾಮ್ನ ನಾವು ಹತ್ತು ಕೆ ಜಿ ಪಾಲಿಶ್ ತೌಡಿಗೆ ನಾವು ಮಿಕ್ಸ್ ಮಾಡಿ ಇದನ್ನು ನಾವು ಒಂದು ಬಕೆಟ್ ತುಂಬ್ಕೊಂಡು ಎಲ್ಲೆಲ್ಲಿ ಬೆಳೆಗಳಲ್ಲಿ ಬಾಧೆ ಇದೆ, ಯಾವುದೇ ಬೆಳೆ ಇರ್ಬೋದು ಅಥವಾ ಒಂದು ಬೇಲಿ ಸಾಲು ಇರ್ಬೋದು ಅಥವಾ ಕಸ ಕಡ್ಡಿ ಎಲ್ಲೂ ಕೂಡ ಹಾಕಿರ್ತೇವೆ ಅದರ ಪಕ್ಕ ಇರ್ಬೋದು, ನಾವೇನು ಮಾಡಬೇಕು, ಒಂದಡಿ ಅಗಲದಲ್ಲಿ ತೆಳುವಾಗಿ ಉದುರಿಸ್ಬೇಕು. ತೆಳುವಾಗಿ ಉದುರಿಸಾದ ನಂತರ ಏನಾಗ್ತದೆ, ಆ ಸಂಜೆ ಏನು ಹುಳುಗಳು ಒಂದು ಬೆಳಗಡಿಕೆ ಬೆಳೆಗಳ ಕಡೆಗೆ ಅಥವಾ ಇದರ ಯಾವುದೋ ಒಂದು ಅದು ತಿನ್ನಕ್ಕೇನು ಬರ್ತಾ ಇರ್ತವೆ, ಆ ಸಂದರ್ಭದಲ್ಲಿ ಈ ಒಂದು ಹಾಕಿರೋವಂಥ ವಿಷ ಆಹಾರದ ಮೇಲೆ ಅವು ಹಾದು ಹೋಗುವಾಗ ಅದನ್ನು ಭಾಳ ಇಷ್ಟಪಟ್ಟು ತಿಂತವೆ. ಆ ತಿಂದ ತಕ್ಷಣ ಮರುದ ಒಂದು ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಅವು ಅಲ್ಲೇ ಒದ್ದಾಡಿ ಸಾವನ್ನಪ್ತವೆ. ಮತ್ತು ಮರುದಿನ ನಾವು ರೈತರು ಏನು ಮಾಡಬೇಕು ಅಂತಂದರೆ, ಎಲ್ಲೆಲ್ಲಿ ಸಾಲು ಸತ್ತು ಬಿದ್ದಿರ್ತಾವಲ್ಲ ಅದನ್ನು ನಾವು ಒಂದು ಬಾಣಲಿ ಇರ್ಬೋದು ಅಥವಾ ಮಂಕರಿ ಇರ್ಬೋದು ಅಥವಾ ಒಂದು ಪ್ಲಾಸ್ಟಿಕ್ ಚೀಲ ಇರ್ಬೋದು, ಅದಕ್ಕೆಲ್ಲ ಆಯ್ದುಕೊಂಡು ಹಾಕ್ಕೊಂಡು ಅದನ್ನು ತೊಗೊಂಡೋಗಿ ಒಂದು ಎರಡಡಿ ಆಳವಾದ ಗುಂಡಿಯನ್ನು ತೆಗೆದು ಅದರೊಳಗಡೆ ಸತ್ತಂಥ ಹುಳುಗಳೆಲ್ಲ ಅದ್ರೊಳಗೆ ಹಾಕಿ ಮಣ್ಣನ್ನು ಮುಚ್ಚಿ ಅದನ್ನು ನಾಶ ಮಾಡಬೇಕು. ಇಲ್ಲ ಏನಾಗ್ತದೆ ಅಂತಂದರೆ ಸತ್ತಂಥ ಹುಳುಗಳಲ್ಲಿ ಒಳಗಡೆ ಮೊಟ್ಟೆಗಳೇನಿರ್ತಾವೆ ಅವು ಕೂಡ ಯಾವ ಹುಳ ಸತ್ತರೂ ಕೂಡ ಮೊಟ್ಟೆಗಳು ಏನೂ ಹಾನಿಯಾಗಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಮೊಟ್ಟೆಗಳು ಮತ್ತೆ ಬದುಕ್ತವೆ. ಮೊಟ್ಟೆ ಬಂದಂಥ ಶಂಕುಹುಳುಗಳು ಮತ್ತೆ ತನ್ನ ಜೀವನ ಚಕ್ರವನ್ನು ಪ್ರಾರಂಭ ಮಾಡ್ತವೆ.
ಇತ್ತೀಚಿನ ದಿನಗಳಲ್ಲಿ ಕೃಷಿ, ತೋಟಗಾರಿಕೆ ಬೆಳೆಗಳಲ್ಲದೆ ಹಿಪ್ಪುನೇರಳೆ ಬೆಳೆಯ ಮೇಲೂ ಹಾನಿಯುಂಟು ಮಾಡುತ್ತಿರುವ ಈ ಹುಳುಗಳು ರೇಷ್ಮೆ ಕೃಷಿಕರಲ್ಲೂ ಆತಂಕ ಮೂಡಿಸಿವೆ.
ಹಿಪ್ಪನೇಳೆ ತೋಟದಲ್ಲೂ ಕೂಡ ಈ ಪ್ರಯೋಗವನ್ನು ಕೈಗೊಂಡು ಆ ಬದುಗಳ ಸುತ್ತಲೂ ನಾವು ಹಿಪ್ಪನೇರಳೆ ಒಂದು ಗಿಡದ ಸುತ್ತಲೂ ಬುಡದಲ್ಲಿ ತೆಳುವಾಗಿ ಉದುರಿಸಿದಾಗ ಅಲ್ಲಿಗೆ ಆಕರ್ಷಣೆಗೊಂಡಂಥ ಸಾಕಷ್ಟು ಹುಳುಗಳು ಸತ್ತೋಗಿ ಈಗ ರೈತರಿಗೆ ಒಂದು ಈ ಒಂದು ವಿಷ ಆಹಾರ ಪದ್ಧತಿ ಭಾಳ ಒಂದು ಏನೋ ಒಂದು ವರದಾನವಾಗಿ ಒಂದು ಪರಿಣಮಿಸಿದೆ ಮತ್ತು ರೈತರು ಕೂಡ ಸಂತೋಷವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಈ ನಿರ್ವಹಣಾ ವಿಧಾನಗಳನ್ನು ಹಾಸನ ಕೃಷಿ ಮಹಾವಿದ್ಯಾಲಯದ ಕೃಷಿ ವಿದ್ಯಾರ್ಥಿಗಳು ತಮ್ಮ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ಮೂಲಕವೂ ಕೃಷಿಕರಿಗೆ ತಿಳಿಯಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೃಷಿ ವಿಜ್ಞಾನ ಕೇಂದ್ರ ಅಭಿವೃದ್ಧಿಪಡಿಸಿರುವ ವಿಷಯುಕ್ತ ಆಹಾರ ಪೂರೈಕೆಯ ವಿಧಾನ ಹೆಚ್ಚು ಪರಿಣಾಮಕಾರಿಯಾಗಿದ್ದು, ಈ ಹುಳುಗಳ ಯಶಸ್ವಿ ನಿರ್ವಹಣೆಗೆ ಸಹಕಾರಿಯಾಗಿದೆ ಎನ್ನುತ್ತಾರೆ ಹಾಸನ ತಾಲೂಕಿನ ಮರ್ಕುಲಿ ಗ್ರಾಮದ ಪ್ರಗತಿಪರ ಕೃಷಿಕರಾದ ರಮೇಶ್.
ಆಲೂಗೆಡ್ಡೆಗೆ ಭಾಳ ಹುಟ್ಬೇಕಾದ್ರೆ ಸಿಕ್ಕಾಪಟ್ಟೆ ತಿಂತಾಯಿತ್ತು ಅದನ್ನು. ಮತ್ತು ಶುಂಠಿ ಮೊಳಕೆನೇ ತಿಂತಿತ್ತು ಮೊದಲು. ಮತ್ತು ಟೊಮೊಟೊ ಅಂತೂ ಬಿಟ್ ಟೊಮೊಟೊ ಅಂತೂ ಒಂದು ಸ್ವಲ್ಪನೂ ಬಿಡ್ತಿರ್ನೇ ಇಲ್ಲ. ಕಾಯಿಂದ ಹಿಡ್ದು ಹಣ್ಣಾಗೋವರ್ಗು ತಿಂತಾಯಿತ್ತು. ಸೌತೆನೂ ಅಷ್ಟೇ, ಈಚಿನಿಂದ ಹಿಡಿದು ಅದು ನಾವು ಏನು ಕಟ್ ಮಾಡ್ತೀವಿ ಅಷ್ಟುವರೆಗೂ ಅದನ್ನು ತಿಂತಾಯಿತ್ತು. ಅದೆಲ್ಲ ನಮಗೆ ತುಂಬ ಅನುಕೂಲ ಆಗಿದೆ. ಅದು ಬಸವನಹುಳು ಈಗ ಜಮೀನು ಒಳಗಡೆ ಹೋಗೋದೇ ಇಲ್ಲ. ಹೊರಗಡೆ ಔಷಧಿ ಹಾಕಿದರೆ ಹೊರಗಡೆನೇ ತಿಂದು ಹೊರಗಡೆನೇ ಸಾಯುತ್ತೆ. ಆದ್ದರಿಂದ ತುಂಬ ಅನುಕೂಲ ಆಗಿದೆ ಸರ್.
ಒಟ್ಟಾರೆ ನೋಡಲು ಮೆತ್ತಗೆ ಕಾಣುವ, ಕತ್ತಲಲ್ಲಿ ಕಾಣದಂತೆ ಹಾನಿಯುಂಟು ಮಾಡುವ ಈ ಹುಳುಗಳನ್ನು ಕೃಷಿಕರು ನಿರ್ಲಕ್ಷಿಸದೆ ಸಾಮೂಹಿಕವಾಗಿ ಸೂಕ್ತ ನಿರ್ವಹಣಾ ಕ್ರಮಗಳನ್ನು ಅನುಸರಿಸುವ ಮೂಲಕ ಯಶಸ್ವಿಯಾಗಿ ನಿಯಂತ್ರಿಸಬಹುದಾಗಿದೆ.
ಮುಂಜಾಗ್ರತೆ ಕ್ರಮ ಏನಪ್ಪ ಅಂತಂದರೆ, ಎಲ್ಲೆಲ್ಲಿ ವಿಷ ಆಹಾರ ಉದುರಿಸಿರ್ತಾರೆ, ಮರುದಿನ ಬೆಳಗ್ಗೆ ಎಲ್ಲೆಲ್ಲಿ ಉಳಿದಿರ್ತದೆ ಅದ್ರ ಮೇಲೆ ಅದನ್ನು ನಾವು ಈಗ ಮಣ್ಣಿರ್ಬೋದು ಅಥವಾ ಸಗಣಿ ಬಗಡೆ ಇರ್ಬೋದು, ಅದು ನೀರನ್ನು ಅದ್ಮೇಲೆ ಚೆಲ್ಲಿ ಆ ಒಂದು ವಿಷದ ಒಂದು ಅಂಶ ಏನಿದೆ ಅದನ್ನು ನಿಷ್ಕ್ರಿಯಗೊಳಿಸ್ಬೇಕು. ಕಾರಣ ಏನಪ್ಪ ಅಂತಂದರೆ, ಅಲ್ಲಲ್ಲೇ ಬಿದ್ದಂಥ ಇದು ಏನು ವಿಷ ಆಹಾರ ಏನು ಉದುರಿಸಿರ್ತೀರಿ, ಅದರಲ್ಲಿ ಮಿಥೋಮಿಲ್ ಎಂಬ ಇದು ಕೀಟನಾಶಕ ಏನು ಹಾಕಿರ್ತೀವಿ ಅದು ಅತ್ಯಂತ ವಿಷಕಾರಿಯಾಗಿರ್ತದೆ. ಆದ್ದರಿಂದ ಮುಂಜಾಗ್ರತೆಯಾಗಿ ಇತರೆ ಸಾಕು ಪ್ರಾಣಿಗಳಾಗಲಿ ಯಾವುದೇ ರೀತಿಯ ಜಾನುವಾರುಗಳಾಗಲಿ ಸಮಸ್ಯೆ ಆಗಬಾರ್ದಂಥ ಉದ್ದೇಶದಿಂದ ಇದನ್ನು ನಾವು ಮರುದಿನ ಎಲ್ಲೆಲ್ಲಿ ವಿಷ ಆಹಾರ ಉಳಿದಿರ್ತದೆ ಅದ್ರ ಮೇಲೆ ಮಣ್ಣನ್ನು ಅಥವಾ ನೀರನ್ನು ಚೆಲ್ಲಿ ನಿಷ್ಕ್ರಿಯಗೊಳಿಸಿದರೆ ಇದು ಉತ್ತಮವಾದಂಥ ವಿಧಾನ. ಮತ್ತು ರೈತರು ಏನು ಮಾಡ್ಬೋದು ಅಂತಂದರೆ, ಈ ಪಾಲಿಶ್ ತೌಡು ಬೆಲ್ಲದ ಪಾಕವನ್ನು ಮಿಶ್ರಣ ಮಾಡಿದಂಥ ಒಂದು ಮಿಶ್ರಣ ಏನಿದೆ ಅದನ್ನು ನಾವು ಒಂದು ವಾರಗಟ್ಟಲೆ ಇಟ್ಕೋಬೋದು. ಮತ್ತು ಇದು ಎಲ್ಲೆಲ್ಲಿ ಸಮಸ್ಯೆ ಇದೆ ಇದನ್ನು ಸಾಮೂಹಿಕವಾಗಿ ಆ ಒಂದು ಭಾಗದ ರೈತರು ಪ್ರತಿ ವರ್ಷ ಈ ಒಂದು ವಿಧಾನವನ್ನು ಅಳವಡಿಸಿದಲ್ಲಿ ಈ ಬಸವನ ಹುಳು ನಿರ್ವಹಣೆ ನಾವು ಸಮರ್ಪಕವಾಗಿ ನಿಯಂತ್ರಣಕ್ಕೆ ತರ್ಬೋದು.
ಅರೆ ಬೀರಣ್ಣ, ವಾ, ಬೀಜ, ಕೀಟನಾಶಕ, ಮತ್ತೀಗ ಗೊಬ್ಬರ ಸಹ. ಇಷ್ಟೊಂದು ಖರ್ಚು ಹ್ಯಾಂಗ್ ಮಾಡ್ತೀಯಾ?
ಅರೆ, ಖರ್ಚಿನ ಚಿಂತೆ ಯಾರಿಗಿದೆಯಯ್ಯ? ಯಾಕೆಂದ್ರೆ ನನ್ನ ಹತ್ರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಇದೆ.
ಕಾರ್ಡ್ ಅದೇನಪ್ಪ?
ಬ್ಯಾಂಕ್ಗಳು ಕೊಡೋ ಈ ಕಾರ್ಡ್ನಿಂದ ಮಿತಿ ಇರುವಷ್ಟು ಹಣದಿಂದ ವ್ಯವಸಾಯಕ್ಕೆ ಬೇಕಾಗಿರುವ ಸಾಮಗ್ರಿಗಳಾದ ಬೀಜ, ಕೀಟನಾಶಕ, ಗೊಬ್ಬರ, ಡೀಸೆಲ್ ಖರೀದಿಸಬಹುದು. ಖರ್ಚಿನ ಜಂಜಡದಿಂದಲೂ ಬಿಡುಗಡೆ.
ಹಾಗ ನಂಗೂ ಸಹ ಒಂದು ಕಾರ್ಡ್.
ಅದಕ್ಕೇನು, ಹತ್ರದ ಬ್ಯಾಂಕ್ ಹೋಗು, ಕಾರ್ಡ್ ತಗೋ, ಬಹಳಷ್ಟು ಲಾಭ ಪಡಿ.
ನಿಸರ್ಗ ಮಾನವನ ಜೀವನಕ್ಕೆ ಅಗಾಧ ಕೊಡುಗೆಯನ್ನು ನೀಡಿದೆ. ಆದರೆ ಮಹಾನಗರಗಳೆಡೆಗಿನ ಆಕರ್ಷಣೆ ಯುವ ಜನತೆಯನ್ನು ಸತತವಾಗಿ ಸೆಳೆಯುತ್ತಿದ್ದು, ಮೂಲ ಕಸುಬಾದ ಕೃಷಿ ನಿರ್ಲಕ್ಷ್ಯಕ್ಕೊಳಗಾಗುತ್ತಿದೆ. ಇತರ ಯುವಕರಂತೆ ಮಹಾನಗರವಾದ ಮೈಸೂರಿನಲ್ಲಿ ಖಾಸಗಿ ಉದ್ಯೋಗದಲ್ಲಿದ್ದ ರೈತ ಕುಟುಂಬದ ಮಹೇಶ್ ಈ ಎಲ್ಲ ಆಕರ್ಷಣೆಯ ಕೊಂಡಿಗಳನ್ನು ಕಳಚಿ ಮೂಲ ಕೃಷಿಯನ್ನೇ ಅಭಿವೃದ್ಧಿಪಡಿಸಿ ಬಯೋಲ್ಟಿನ್ ರೇಷ್ಮೆ ಬೆಳೆ ಬೆಳೆದು ಯುವ ಜನತೆಗೆ ಮಾದರಿ ಎನಿಸಿದ್ದಾರೆ.
ನನಗೆ ಹೊಲದ ಅನುಭವ ಏನು ಅಂತ ಗೊತ್ತಿನಿಲ್ಲ. ನಾನು ದನ ಒಂದು ಕಟ್ಟಾಕ್ಬೇಕಾದ್ರೂ ನಮ್ಮ ಅಪ್ಪನ ಕೈಲಿ ಬೈಸ್ಕೊತಿದ್ದೆ, ಹಿಂಗೆ ಕಟ್ಟಾಕೋದು ಅಂತ. ಅಷ್ಟು ದಡ್ಡ ಅಂದರೆ ಬೈತಿದ್ರು ನನ್ನ, ಏನು ಮಾಡಲ್ಲ ಇವ, ಹುಡುಗರು ಅಂದ್ರೆ ಕ್ರಿಕೆಟ್ ಆಡಕ್ಕೆ ಹೋಯ್ತಾನೆ, ಮನೇಲಿ ಏನು ಗೊತ್ತಿಲ್ಲ ಅಂತ. ನನ್ನೊಂದು ಓದಿಸ್ಬೇಕು ಅಂತ ಮಾಡಿದ್ರು. ನನಗೆ ವಿದ್ಯೆ ತಲೆಗಂಟ್ನಿಲ್ಲ. ನಾನು ಚಿಕ್ಕಂದಿರಲೇ ಹನ್ನೆರಡು ಹನ್ನೆರಡು ಹದಿಮೂರು ವರ್ಷದಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡೇ ಇದ್ದವನು ನಾನು. ಹೊಲ್ದ ಅನುಭವ ಅಷ್ಟು ಗೊತ್ತಿಲ್ಲ. ನಮ್ದು ಹತ್ತು ಎಕರೆ ಜಮೀನಿದೆ. ಒಂದು ಮೂರು ನಾಲ್ಕು ಎಕರೆಗೆ ನಾಟಿ ಕಡ್ಡಿ ಹಾಕೊಂಡು ಇದರಲ್ಲಿ ಮೇಜಿನಲ್ಲಿ ಮೇ ತಟ್ಟೆ ಪದ್ಧತಿಲಿ ನಮ್ಮ ಅಪ್ಪಾಜಿ ಮೇಯಿಸ್ತಾ ಇದ್ರು. ಮೂವತ್ತು ವರ್ಷದಿಂದ ಅವ್ರಿಗೆ ಅನುಭವ ಚೆನ್ನಾಗಿದೆ ನಮ್ಮ ಅಪ್ಪನಿಗೆ. ಆಮೇಲೆ ಒಂದು ಎಕರೆ ವಿ ಒನ್ ಕಡ್ಡಿ ನಮ್ಮ ಅಪ್ಪಾಜಿ ಅವ್ರು ಹಾಕಿದ್ರು. ಆಗ ಹಾಕಿದಾಗ ಪ್ರಥಮ ಫಸ್ಟು ನಮ್ಮ ಡಿ ಡಿ ಸಾಹೇಬರು ಚಿಗ್ರಿ ಅಂದ್ಬಿಟ್ಟು ಅವರು ಇಲ್ಲಿ ಡಿ ಡಿ ಆಗಿದ್ರು. ಅವರು ನಮ್ಮ ಜಮೀನಿಗೆ ಬಂದರು. ನಾನು ಮೈಸೂರಲ್ಲಿ ರಜಾ ಹಾಕ್ಬಿಟ್ಟು ಊರಿಗೆ ಬಂದಿದ್ದೆ. ಬಂದಿದಾಗ ಅವ್ರು ನೋಡ್ಬಿಟ್ಟು ನಮ್ಮ ಕಡ್ಡಿನೆಲ್ಲ ನೋಡ್ಬಿಟ್ಟು ಈ ಗೆಡ್ಡೆನೆಲ್ಲ ತೆಗೆಯಪ್ಪ ಅಂತ ಹೇಳಿದ್ರು. ಆ ಗೆಡ್ಡೆ ಏನು ಅದೇನು ಅಂತ ಅದ್ರ ಅನುಭವನೇ ನನಗಿರ್ಲಿಲ್ಲ. ಆಗ ಹೇಳಿದ್ರು, ಅವರೇ ಕತ್ರಿ ಇಸ್ಕೊಂಡು ಕಟ್ ಮಾಡಿ ಒಂದು ಗಿಡನ ತೋರಿಸ್ರು, ಈ ಥರ ಮಾಡಬೇಕು ಅಂತ. ನೀನು ಹಂಗೆ ಕೇಳಿದ್ರು ನನ್ನ, ಏನು ಮಾಡ್ತಿದ್ದೆ ಹೆಂಗೆ ಅಂತ. ಹಿಂಗೆ ಸರ್ ನಾನು ಮೈಸೂರಲ್ಲಿ ಇದ್ದೀನಿ ಅಂತ ಹೇಳಿದೆ. ನಿಂಗೆ ಎಷ್ಟು ಕೊಡ್ತಾರಪ್ಪ ಸಂಬಳ ಅಂದರು. ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರೆ ಸರ್ ಸಂಬಳನ. ಈಗ ಏನೋ ಈಗ ಹೋದರೆ ಒಂದು ಐನೂರು ರೂಪಾಯಿ ಜಾಸ್ತಿ ಮಾಡ್ಬೋದು ಅಂತ ಹೇಳಿದೆ ನಾನು. ಏನು ದಡ್ಡ, ಈ ನಿಮ್ಮಂಥ ಯುವಕರುಗಳೇ ಐನೂರು ಸಾವಿರ ಒಂದೂವರೆ ಸಾವಿರಕ್ಕೆಲ್ಲ ಗೆದ್ರೆ ಇಂಥ ಜಮೀನು ಮಾಡಿಕೊಂಡು ಜಮೀನು ಹತ್ತು ಎಕರೆ ಇದೆ ಅಂತ ಯಾಕಪ್ಪ ಅಲ್ಲಿ ಇಲ್ಲಿ ಗೇಯ್ಬೇಕು ನೀನು, ಜಮೀನಲ್ಲಿ ಮಾಡು, ಇಪ್ಪತ್ತು ಸಾವಿರ ರೂಪಾಯಿ ದುಡಿಯೋಷ್ಟು ನೀನು ಇದೇ ಕಣೆ, ಇನ್ನೊಬ್ರನ್ನ ಕೆಲಸ ಕೊಡ್ಬೋದು ನೀನು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಾನು ಅಲ್ಲಿ ಇಲ್ಲಿ ಮಾಡಬೇಕು ಅನ್ನೋದನ್ನ ಬಿಟ್ಬಿಟ್ಟು ಜಮೀನನ್ನ ಕೈ ಮುಗಿದ್ಬಿಟ್ಟು ಅವತ್ತು ನಾನು ನಿಂತ್ಕೊಂಡೆ ಸರ್. ಮೂರು ವರ್ಷ ಆಯ್ತು ಇವತ್ತು ನಾನು ನಿಂತ್ಕೊಂಡು.
ತಮ್ಮ ತೋಟಕ್ಕೆ ಬೋರ್ವೆಲ್ ಕೊರೆಸಿದ ಮಹೇಶ್ ಅತಿ ಕಡಿಮೆ ನೀರು ಬಂದಾಗ ಸುತ್ತಮುತ್ತಲ ಜನರ ಆಸಕ್ತಿ ಕುಂದಿಸುವ ಮಾತು ಕೇಳಿ ಮತ್ತೆ ಹಳೆ ಉದ್ಯೋಗಕ್ಕೆ ಮೈಸೂರಿಗೆ ತೆರಳಿದರು. ನಂತರ ಅಕಸ್ಮಾತ್ತಾಗಿ ತಮ್ಮ ತೋಟಕ್ಕೆ ಭೇಟಿ ನೀಡಿದ ರೇಷ್ಮೆ ಇಲಾಖೆ ಅಧಿಕಾರಿಗಳನ್ನು ಭೇಟಿ ಮಾಡಿದ ಮಹೇಶ್ ಅವರ ಬೆಂಬಲದಿಂದ ರೇಷ್ಮೆ ಕೃಷಿ ಕೈಗೊಂಡು ಮೊದಲ ಬೆಳೆಗೆ ಉತ್ತಮ ಲಾಭ ಬಂದದ್ದನ್ನು ಕಂಡು ತಮ್ಮ ಮೇಲೆ ಮತ್ತು ತಮ್ಮ ಜಮೀನಿನ ಮೇಲೆ ಅಭಿಮಾನ, ನಂಬಿಕೆ ಹೆಚ್ಚಾಗಿ ಪೂರ್ಣ ಪ್ರಮಾಣದ ರೇಷ್ಮೆ ಕೃಷಿಯಲ್ಲಿ ತೊಡಗಿದರು.
ಪ್ರಥಮ ಫಸ್ಟೇ ನಾವು ಪುನಃ ಇನ್ನೊಂದು ಎಕರೆ ಕಡ್ಡಿ ಹಾಕ್ತೀವಿ, ಡ್ರಿಪ್ ಮಾಡ್ಕೊಂಡು ನಮ್ಮ ಹತ್ರ ಬೀಳೋದೇ ಒಂದು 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 ಕಾಲಿನ ನೀರು ಸಹ ನಮ್ಮ ಹತ್ರ ಬೀಳೋದು ಇವಾಗ್ಲೂ. ಒಂದು ಕಾಲಿಂಚಲ್ಲಿ ಡ್ರಿಪ್ ಮಾಡ್ಕೊಂಡು ಮಾಡಿದ್ವಿ. ಪುನಃ ನಾವು ಪ್ರಥಮ ಫಸ್ಟೇನೆ ನಾವು ಯಾ ಯಾರೂ ಬೇರೆ ಬಯೋಟನ್ ಮೇಯಿಸ್ಬಾರ್ದು, ಹಂಗಾಗೋಯ್ತು ಹಿಂಗಾಗೋಯ್ತೆ, ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಮ್ಮ ರೇಷ್ಮೆ ಇಲಾಖೆಯವರು ಏನೂ ಆಗಲ್ಲ ಅಂತ ಫುಲ್ಲು ನಮಗೆ ಸಮಾಧಾನ ಮಾಡಿ ಮಡ್ಗಪ್ಪ ಅಂದ್ಬಿಟ್ಟು ಬಯೋಟನ್ ಪ್ರಥಮ ಫಸ್ಟ್ ಬೆಳೆನೇ ನೂರು ನೂರು ಮರಿ ಮಡಗಿಸಿದ್ರು. ನೂರು ಮರಿಗೆ ಎಪ್ಪತ್ತೆರಡು ಕೆ ಜಿ ಬಂತು ಸರ್. ಎಪ್ಪತ್ತೆರಡು ಕೆ ಜಿ ಈಲ್ಡ್ ಬಂತು. ನಾನೂರ ಹತ್ತು ರೂಪಾಯಿ ಸಿಕ್ತು ಸರ್. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಆಯಿತು ಸರ್. ನನಗೆ ತುಂಬ ಖುಷಿ ಆಗೋಯ್ತು. ನಾನು ತಿಂಗಳಿಗೆ ಒಂದು ಮೂರು ಸಾವಿರ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ತಗೊಳ್ಳೋನು, ನಾನು ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಸಂಪಾದನೆ ಮಾಡಿಲ್ಲ ಅಂತ ಫುಲ್ ಖುಷಿ ಆಯಿತು ಸರ್.
ಈ ರೀತಿ ಸುರಕ್ಷಿತ ರೇಷ್ಮೆ ಬೇಸಾಯ ಮಾಡುತ್ತಿರುವುದರ ಜೊತೆಗೆ ಉಳಿದ ಕಡ್ಡಿಗಳನ್ನು ಗುಂಡಿಗೆ ಹಾಕಿ ಮಲ್ಚಿಂಗ್ಗೆ ಬಳಸುತ್ತಿರುವುದು ವಿಶೇಷವಾಗಿದೆ.
ಕಲ್ಪವೃಕ್ಷ ಸರ್, ನಮ್ಮ ರೇಷ್ಮೆ ಹೇಳಬೇಕು ಅಂದರೆ ಕಲ್ಪವೃಕ್ಷ ಸಮಾನ. ಇದರಲ್ಲಿ ವೇಸ್ಟು ಅನ್ನೋದೇ ಇಲ್ಲ. ಇದರಲ್ಲಿ ನಾವು ಕಡ್ಡಿ ಕಟ್ ಮಾಡಿದ್ಮೇಲೆ ವೇಸ್ಟೇಜ್ ಆದಮೇಲೆ ಗುಂಡಿಗೆ ಹಾಕ್ತೀವಿ. ಗುಂಡಿಗೆ ಹಾಕಿ ಇದನ್ನ ಕಾಂಪೋಸ್ಟ್ ಕಲರ್ ಪೌಡ್ರ್ ಮಾಡಿ ಹಾಕಿ ಮುಚ್ಚಿದ ಮೇಲೆ ಇದನ್ನ ಟಂಚಿಂಗ್ ಮಂಚಿಂಗ್ಗೆ ನಾವು ಉಪಯೋಗಿಸ್ತೀವಿ ಸರ್. ಟಂಚಿಂಗ್ ಮಂಚಿಂಗ್ ಮಾಡಿದ್ದೀವಿ. ಈಗ ಅದರಲ್ಲಿ ನನಗೆ ಒಂದು ಅಫಿಷಿಯಲ್ಗಿಂತ ಜಾಸ್ತಿ ಸಂಬಳ ಬರುತ್ತೆ. ನಾವು ತುಂಬ ಖುಷಿಯಾಗಿದ್ದೀವಿ. ಮತ್ತು ಬೇರೆಯವ್ರ ಕೈಯಲ್ಲಿ ಕೆಲಸ ಮಾಡಿ ಅವ್ರ ಸಲೀಟ್ ಹೊಡೆದು ಮಾಡೋಕ್ಕಿಂತ ನಮ್ಮ ಹೊಲದಲ್ಲಿ ಇಲ್ಲಿ ನಾವೇ ರಾಜ ಸರ್. ಆರಾಮಾಗಿರ್ಬೋದು, ನೆಮ್ಮದಿಯಾಗಿರ್ಬೋದು. ನಮ್ಮ ಇಲ್ಲಿ ನಂಜನಗೂಡು ತಾಲೂಕಲ್ಲಿ ಮೇಯ್ನ್ ಏನಪ್ಪ ಅಂದರೆ ಹಂದಿದು ಸರ್. ಜೋಳ ರಾಗಿ ಏನೂ ಬೆಳೆಯೋಕ್ಕಾಗಲ್ಲ, ಹಂದಿ ಕಾಟದಿಂದ ಬಾಳೆನೂ ಬೆಳೆಯೋಕ್ಕಾಗಲ್ಲ, ಎಲ್ಲನೂ ಸಮ ಮಾಡ್ಕೊಂಡು ಹೋಯ್ತವೆ.
ವರ್ಷಕ್ಕೆ ಯಶಸ್ವಿಯಾಗಿ ಹತ್ತು ಬೆಳೆ ಬೆಳೆಯುತ್ತಿರುವ ಈ ರೈತರು ಕೃಷಿಯಲ್ಲಿ ಹೆಚ್ಚಿನ ನೆಮ್ಮದಿ, ತೃಪ್ತಿ ಕಂಡುಕೊಂಡಿರುವುದಾಗಿ ತಿಳಿಸುತ್ತಾರೆ.
ನಮ್ಮ ರೇಷ್ಮೆಗೆ ಏನೂ ತೊಂದರೆ ಇಲ್ಲ. ಆರಾಮಾಗಿ ತಿಂಗಳ ಹತ್ತು ವರ್ಷಕ್ಕೆ ಹತ್ತು ಬೆಳೆ ಮಾಡ್ತೀವಿ. ಒಂದು ಬೆಳೆಗೆ ನಮ್ಮ ಮಿನಿಮಮ್ ಅಂದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಆದಾಯ ಇದೆ. ಆದಾಯದಲ್ಲಿ ನಮ್ಗೆ ಮಿನಿಮಮ್ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಯ್ತು ಸರ್. ಹತ್ತು ಆಗಲ್ಲ, ಎಲ್ಲ ನಮ್ದೇ ಆರಂಭ ಗಿರಂಭ ಎಲ್ಲ ನಮ್ದೇ. ಒಂದು ಆಳ್ನು ಕರೆಯಲ್ಲ ನಾವು. ಗೂಡಿಡೆಗೆ ಮಾತ್ರ ಒಂದ್ ಎರಡು ಆಳು ಕರ್ಕತ್ತೀವಿ, ಅಷ್ಟು ಬಿಟ್ಕೊಂಡ್ರೆ ನಾವು ಯಾವುದಕ್ಕೂ ಆಳು ಕರೆಯಲ್ಲ.
ರೇಷ್ಮೆ ಹುಳುಗಳಿಗೆ ಹಾಕಿ ಉಳಿದ ಸೊಪ್ಪನ್ನು ಸದುಪಯೋಗಪಡಿಸಿಕೊಳ್ಳಲು ಮಹೇಶ್ ಟಗರು ಸಾಕಿದ್ದಾರೆ. ಅಲ್ಲದೆ ಬೆಳೆಯಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಇಲಿಗಳಿಂದ ಬೆಳೆ ರಕ್ಷಿಸಲು ಬೆಕ್ಕು ಸಾಕಿರುವುದು ವಿಶೇಷ.
ಮತ್ತೆ ಈ ಅಡಿ ಬ್ರಾಂಚಸ್ನೆಲ್ಲ ತೆಗಿತೀವಿ ಸರ್. ಕೆಲವರು ಅದನ್ನ ವೇಸ್ಟ್ ಮಾಡ್ಬಿಟ್ಟು ಕೆಳಕ್ಕೆ ಇಟ್ಬಿಡ್ತಾರೆ, ಇಲ್ಲ ಅಂದ್ರೆ ಅದನ್ನ ತೆಗೆಯೋದೇ ಇಲ್ಲ. ಇದನ್ನ ತೆಗೆದು ನಾನು ಮೂರು ಟಗರು ಸಾಕಿದ್ದೀನಿ ಸರ್. ಮೂರು ಟಗರು ಏಳು ತಿಂಗಳಾಗಿದೆ ಟಗರು ತಗೊಂಡು. ಎಲ್ಲರೂ ಬಂದು ನೋಡ್ಬಿಟ್ಟು ಆಶ್ಚರ್ಯ ಮಾಡ್ಕೋತಾರೆ, ಇದು ಬೆಲೆ ಎಷ್ಟೋ ಹೇಳಪ್ಪ, ದುಡ್ಡು ಎಷ್ಟಾರ ಅವಳು ಟಗರು ಕೊಡು ಅಂತಾರೆ. ನಾವು ಇನ್ನೂ ಕೊಟ್ಟಿಲ್ಲ. ಪ್ರೀತಿಯಿಂದ, ತುಂಬಾ ಪ್ರೀತಿಯಿಂದ ಅವನ್ನ ಸಾಕ್ತಾ ಇದೀವಿ ನಾವು ಟಗರ್ನ. ಬೆಳೆ ಇಟ್ಟಾಗ ಫಸ್ಟ್ ಫಸ್ಟು ನಮಗೆ ಅಳಿಮಿ ಕುಂಚ, ಅಳುಮೂಳು ಎಲ್ಲ ಬಂದು ತಿಂತಿತ್ತು ನಿಜ. ಅದಕ್ಕೆ ನಾವು ಅಸ್ತ್ರನ ಉಪಯೋಗಿಸ್ಬೇಕು. ಅದನ್ನ ತಿನ್ನೋಕೆ ನಾವೊಂದು ಬೆಕ್ಕು ಸಾಕ್ಬೇಕು. ಈಗ ನಮ್ಮ ಎರಡು ಮೂರು ಬೆಕ್ಕಿ, ಎರಡು ಬೆಕ್ಕಿದೆ, ಒಂದು ಎಲಿ ಆಗ್ಲಿ ಏನೇ ಆಗ್ಲಿ ಬರ್ಬಿಡಲ್ಲ, ಅವೇ ನಮಗೆ ಸ್ನೇಹಿತರು, ಯಾವ ಸ್ನೇಹ ಸ್ನೇಹಿಯಾಗಿ ನಮಗೆ ಕೆಲಸ ಮಾಡುತ್ತೆ.
ಆರಂಭದ ಹಂತದಲ್ಲಿ ಕಡಿಮೆ ವಿಸ್ತೀರ್ಣದ ಹುಳು ಸಾಕಣೆ ಮನೆ ನಿರ್ಮಿಸಿ ರೇಷ್ಮೆ ಕೃಷಿ ಕೈಗೊಂಡ ಮಹೇಶ್ ಅವರು ಕ್ರಮೇಣ ಅದರ ವಿಸ್ತೀರ್ಣ ಹೆಚ್ಚಿಸಿಕೊಂಡಿದ್ದಾರೆ. ಅಲ್ಲದೆ ತಮ್ಮ ಕುಟುಂಬದ ಜನರೊಂದಿಗೆ ಕೃಷಿ ಕಾರ್ಯಗಳನ್ನು ಕೈಗೊಳ್ಳುವ ಮಹೇಶ್ ಅವರು ಕೃಷಿ ಕಾರ್ಮಿಕರ ಮೇಲೆ ತಾವು ಅವಲಂಬಿಸಿಲ್ಲ ಎಂದು ಹೇಳುತ್ತಾರೆ.
ಮೈಸೂರಿಂದ ಸಿ ಎಸ್ ಆರ್ ಇಂದ ನಾವು ಮರಿ ತಗೊಬರ್ತಾ ಇದೀವಿ. ಅಲ್ಲಿ ಚೆನ್ನಾಗಿ ಉತ್ತಮವಾಗಿ ಮರಿ ಕೊಡ್ತಾ ಇದ್ದಾರೆ, ಮಾಡ್ತಾ ಇದೀವಿ. ಇನ್ನೂ ಒಂದು ಹೇಳ್ಬೇಕು ಅಂದ್ರೆ ಸರ್, ನಾವು ಚಿಕ್ಕದ್ರಿಂದ ಸ್ಟಾರ್ಟಿಂಗು ನಲವತ್ತು ಸಾವಿರ ರೂಪಾಯಿ ಶೆಡ್ಗೆ ಹಾಕಿದ್ದು ನಾವು. ನಲವತ್ತು ಸಾವಿರ ರೂಪಾಯಿ ಹಾಕಿ ಹಂತಂತವಾಗಿ ನೀವು ಈಗ ಒಂದು ಒಂದು ಕಾಲು ಲಕ್ಷ ರೂಪಾಯಿ ನಮಗೆ ಅದಾಗಿದೆ. ಹಂತಂತವಾಗಿ ಮಾಡ್ಕೊಂಡಿದ್ದು ನಾವು, ಒಂದೇ ಸಲ ಏನು ಮಾಡಲಿಲ್ಲ. ನಮಗೆ ತುಂಬ ಲಾಭದಾಯಕ ಚೆನ್ನಾಗಿದೆ ಸರ್. ನನಗೆ ನಾನೂರು ಮರಿ ಮೇಯಿಸ್ಬೇಕು ಅನ್ನೋ ಆಸೆ ಇಲ್ಲ. ಇನ್ನೂರು ಮರಿ ಮೇಯಿಸಿ ಅದರಲ್ಲಿ ನಾನೂರು ಮರಿ ಅಷ್ಟು ಹಣ ತೆಗಿಬೇಕು ಅಂತ ನನಗೆ ಆಸೆ. ಊಜಿ ನೋಣಕ್ಕೆ ನಟ್ಟೊಲಿಸಿದೀವಿ, ಮತ್ತೆ ಎಂಟಿ ಪಾಕೆಟ್ ಅಂದ್ಬಿಟ್ಟು ಮೈಸೂರಲ್ಲಿದೆ, ಅದನ್ನ ತಂದು ನಾವು ಕಟ್ತೀವಿ, ಅದು ಅವಾಯ್ಡ್ ಆಗುತ್ತೆ. ಅದು ಆ ಇಕ್ಕದಂತ ಅದು ಬಿಳಿದು ಉಜಿ ಕಾಳಿದೆಯಲ್ಲ, ಅದನ್ನೆಲ್ಲ ಚುಚ್ಚಿ ಅದನ್ನ ಸಾಯಿಸ್ಬಿಡುತ್ತೆ. ನೆಕ್ಸ್ಟ್ ವೀಕು ಅದು ನೊಣ ಆಗಕ್ಕೆ ಅವಾಯ್ಡ್ ಮಾಡುತ್ತೆ. ಅದಾದ್ಮೇಲೆ ಊಜಿ ಪೌಡ್ರನ್ನ ನಾವು ಲೈಟಾಗಿ ವಿಜೇತ ಪೌಡ್ರ್ ಆಗಿ ಹಾಕ್ತೀವಿ, ಅದೇ ತರ ಲೈಟಾಗಿ ನಾವು ಹಾಕ್ತೀವಿ. ಅದರಿಂದ ಊಜಿ ಸಂಪೂರ್ಣವಾಗಿ ನೂರಕ್ಕೆ ತೊಂಬತ್ತೈದು ಭಾಗ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ ಸರ್. ಊಜಿ ಸಮಸ್ಯೆ ನನ್ಗೆ ಇಲ್ವೇ ಇಲ್ಲ. ಮತ್ತೆ ನಮ್ಮ ಶೆಡ್ಡುನು ಎಲ್ಲಾರು ಬಂದ್ರೆ ಎಷ್ಟು ಖರ್ಚು ಮಾಡಿದ್ರಿ ಏನು ಅಂತೆಲ್ಲ ಕೇಳ್ತಾರೆ. ನಾವು ಮಾಡಿರೋದು ಬರೀ ನಲವತ್ತರಿಂದ ನಲವತ್ತೈದು ಸಾವಿರ ಹಂತಂತವಾಗಿ ಒಂದೊಂದು ಬೆಳೆಯಾಗಿ ಹಾಕಿ ಈಗ ಒಂದು ಒಂದು ಕಾಲು ಲಕ್ಷ ರೂಪಾಯಿ ಆಗಿದೆ. ಆ ಮನೆ ಈಗ ನೂರ ಎಪ್ಪತ್ತೈದು ಮರಿ ಮೇಯುತ್ತೆ, ನೂರೈವತ್ತು ಕೆಜಿ ಗೂಡು ಬೆಳಿಬೋದು ಅದರಲ್ಲಿ. ನೂರೈವತ್ತು ಕೆಜಿ ಅಂದ್ರೆ ಇವತ್ತು ಎಪ್ಪ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಸರ್. ಸಂತೋಷವಾಗಿ ಮನೆಯವರೆಲ್ಲ ಇದೀವಿ, ನೆಮ್ಮದಿಯಾಗಿದ್ದೀವಿ. ನಮ್ಮ ಅಜ್ಜಿಗೆ ಎಂಬತ್ತು ವರ್ಷ ಆಗಿದೆ ಸರ್. ಅವರು ನಂಗೆ ಫುಲ್ ಹೆಲ್ಪ್ ಮಾಡ್ತಾರೆ. ಈ ಗೆಡ್ಡ ಸೊಪ್ಪನ್ನೆಲ್ಲ ಕಳ್ಕೊಡ್ತಾರೆ. ನಮ್ಮ ಮರಿ ಸಾಕೋರು ಅವರು. ನಾ ಯಾವುದಕ್ಕೂ ಆಳುಗಳನ್ನಂತೂ ಕರೆಯೋದೇ ಇಲ್ಲ. ಅವರು ನಮ್ಮ ರೇಷ್ಮೆ ಇಲಾಖೆಯವರು ಏನು ಹೇಳ್ತಾರೆ ಅದು ಬಿಟ್ಟು ನಾನೇನೂ ಮಾಡಲ್ಲ. ಅವ್ರು ಅವ್ರು ಏನು ನಮಗೆ ಕೈ ಹಿಡಿದು ನಡೆಸ್ಕೊಡ್ತಾರೆ ಅದೇ ಥರ ನಾವು ಮಾಡ್ತಾ ಇರೋದು. ನಮ್ಮ ರೇಷ್ಮೆ ಇಲಾಖೆಯವರು ನಮ್ಮ ಮನೆಗೆ ಬಂದು ನಮ್ಮ ಬಂಧು ಥರ ಕೆಲಸ ಮಾಡ್ತಾರೆ ಸರ್. ಅದಕ್ಕೆ ನಾನು ನಮ್ಮ ರೇಷ್ಮೆ ಇಲಾಖೆ ಸಲೀಟ್ ಹೊಡಿಬೇಕು ಸರ್. ಇಪ್ಪತ್ತರಿಂದ ಇಪ್ಪತ್ತೈದು ಟ್ರ್ಯಾಕ್ಟರ್ ನಾವು ಕೆರೆಗೋಡ ಹಾಕ್ಸ್ತಿರ್ತೀವಿ. ಮತ್ತೆ ನಾವು ಮಣ್ಣಿನ ಫಲವತ್ತತೆ ಚೆನ್ನಾಗಿ ಕಾಪಾಡ ಕಾಪಾಡುತ್ತೆ ಅದು. ನೀರಿನ ಅಂಶನ ತಡೆದಿಟ್ಕೊಂಡಿರುತ್ತೆ. ಈ ಕೆರೆಗೋಡಾಗಿರೋದ್ರಿಂದ ಅಂದ್ರೆ ನಾವು ಕಮ್ಮಿ ನೀರು ಬರೋದ್ರಿಂದ ಅದು ಕೆರೆಗೋಡು ತುಂಬಾ ಚೆನ್ನಾಗಿ ಭೂಮಿಗೆ ಸಪೋರ್ಟ್ ಮಾಡುತ್ತೆ. ಆಮೇಲೆ ಮಣ್ಣು ಫಲವತ್ತತೆ ಚೆನ್ನಾಗಿರುತ್ತೆ. ಮತ್ತೆ ನಾವು ನಮ್ದು ಹುಣಸೆ ಮರ ಇದೆ, ಅದರಲ್ಲಿ ಉದ್ದಂತ ಎಲೆನೆಲ್ಲ ತೆಗೆದು ಇದಕ್ಕೆ ನಾವು ಟಂಚಿಂಗ್ ಮಂಚಿಂಗ್ ಮಾಡುವಾಗ ಜೊತೆಗೆ ಹಾಕ್ತೀವಿ.
ಆಸಕ್ತ ಯುವಕರು ಲಭ್ಯ ಸಂಪನ್ಮೂಲಗಳನ್ನು ಬಳಸಿ ಕೃಷಿ ಕೈಗೊಂಡು ಅದರ ಅಭಿವೃದ್ಧಿಪಡಿಸಿದಲ್ಲಿ ಖಂಡಿತ ಸ್ವತಂತ್ರವಾಗಿದ್ದು ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಬಹುದು ಎಂಬುದಕ್ಕೆ ಮಹೇಶ್ ಉತ್ತಮ ನಿದರ್ಶನವಾಗಿದ್ದಾರೆ.
ನಮ್ಮ ರೈತರಿಗೆ ಇವತ್ತು ಬೆಲೆ ಇಲ್ಲ. ರೈತನ ಮಕ್ಕಳು ರೈತ ಅಂದ್ರೆ ಕೆಲವರು ಹಿಂದರಿತಾರೆ. ಇವತ್ತಿನ ಜನ್ರೇಷನ್ನೇ ಚೇಂಜ್ ಆಗ್ಬಿಟ್ಟಿದೆ. ಏನ್ ಮಾಡ್ತಾ ಇದ್ದಾನೆ ಹುಡುಗ? ರೈತ, ವ್ಯವಸಾಯ ಮಾಡ್ತಾವನೆ, ಅವ್ನು ಏನ್ ಸಂಪಾದನೆ ಮಾಡ್ತಾನೆ ಏನೂ ಕೇಳಲ್ಲ, ರೈತನ ನಾವ್ ಹೆಣ್ಣು ಕೊಡಲ್ಲ. ಕೆಲವರು ಆ ಬೆಂಗಳೂರಲ್ಲಿ ಇದ್ದಾನೆ, ಹದಿನೈದು ಸಾವಿರ ರೂಪಾಯಿ ಸಂಬಳ, ಅವನಿಗೆ ಒಳ್ಳೆ ಹೆಣ್ಣು ಕೊಟ್ಟು ಮದುವೆ ಮಾಡಿ ಇದು ಮಾಡ್ಬಿಡ್ತಾರೆ. ನಾನು ಕೇಳೋದೇನಪ್ಪ ಅಂದ್ರೆ, ರೈತರಿಗೆ ಯಾರು ಕೇವಲವಾಗಿ ರೈತರನ್ನ ನೋಡಬೇಡಿ, ರೈತನಿಗೆ ಬೆಲೆ ಕೊಡಿ.